Dr.Ashwath anteja ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನನ್ನೊಟ್ಟಿಗೆ ಭೀಮ ಸಂಘಟನೆಗಳ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ವೆಂಕಟೇಶ್ ಅವರು, ಮತ್ತೆ ಕೆ ಮರಿಯಪ್ಪನವರು, ಮತ್ತೆ ನಮ್ಮ ಮುರುಘಾ ಅವರು, ಮತ್ತೆ ನಮ್ಮ ಜಾವೇದ್ ಖಾನ್ ಅವರು, ಮತ್ತೆ ಜಾವೇದ್ ಅವರು, ರವಿ ಅವರು, ಮತ್ತೆ ಖಾಲಿದ್ ಖಾನ್ ಅವರು, ಮತ್ತೆ ಎಲ್ಲಾ ಸಂಘಟನೆಗಳ ರಾಯಚೂರಿಂದ ಬಂದಿರತಕ್ಕಂತ ಅನೇಕ ನಮ್ಮ ಕಾರ್ಮಿಕ ಬಂಧುಗಳೆಲ್ಲ ಇದ್ದಾರೆ. ಇವತ್ತೇನು ಎಸ್ ಸಿ ಎ ಕ್ಲಸ್ಟರ್ ಕಲ್ಗಣಿ ಮತ್ತೆ ಹಿಂದೂಸ್ತಾನ್ ಕ್ಲಸ್ಟರ್ ಕಲ್ಗಣಿ ಮಾಲೀಕರಾದ ಪಾಷಾರವರು ಈಗಾಗಲೇ ಎರಡು ಮೂರು ಸಾವಿಗೆ ಕಾರಣ ಆಗಿದ್ದಾರೆ. ಕಾರ್ಮಿಕರಿಗೆ ಅನ್ಯಾಯ ಮಾಡಿದ್ದಾರೆ. ಇವರು ಸರ್ಕಾರಿ ಧನವನ್ನ ವಂಚನೆ, ರಾಜ್ಯಧನವನ್ನ ವಂಚನೆ ಮಾಡಿದ್ದಾರೆ. ಈ ರಾಜ್ಯಧನವನ್ನು ವಂಚನೆ ಮಾಡಿದ್ರು ಮಾಡಿರೋದ್ರಿಂದ ಸರ್ಕಾರ ಅವನನ್ನು ಕೂಡಲೇ ಬಂಧಿಸಿ ಅವನ ರಾಜ್ಯಧನವನ್ನ, ಅವನ ಆಸ್ತಿಯನ್ನ, ಅವನ ಕಂಪನಿಗಳನ್ನು ಮುಟ್ಗೋಲು ಹಾಕಿ ಹಣವನ್ನ ವಾಪಸ್ ಪಡಿಬೇಕು, ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು, ಮತ್ತೆ ಸತ್ತಂತ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು. ಅದು ಕೊಡದೆ ಹೋದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಇವತ್ತು ವಿಧಾನಸೌಧಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಮುಖ್ಯಮಂತ್ರಿಗಳ ಪರವಾಗಿ ಅರುಣ್ ಪಠಾಣ್ ಅನ್ನೋರು ಮನವಿಯನ್ನು ತಗೊಂಡಿದ್ದಾರೆ. ಒಂದು ವಾರದೊಳಗೆ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಬಗೆಹರಿಸ್ತಾ ಹೋದ್ರೆ ನಾವು ರಾಯಚೂರು ಚಲೋ ಕಾರ್ಯಕ್ರಮ ಮಾಡ್ತೇವೆ, ಮತ್ತೆ ಬಗೆಹರಿಸ್ತಾ ಹೋದ್ರೆ ವಿಧಾನಸೌಧ ಚಲೋ ಕಾರ್ಯಕ್ರಮ ಮಾಡ್ತೇವೆ. ಎಲ್ಲಿವರೆಗೂ ನ್ಯಾಯ ಸಿಕ್ಕೋದಿಲ್ವೋ ಅಲ್ಲಿವರೆಗೂ ನಾವು ನಿರಂತರ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಂಧುಗಳೇ, ಎಲ್ಲರೂ ನಾವು ತಮ್ಮ ಹತ್ತಿರ ಕೇಳ್ಕೊಳ್ಳೋದಿಷ್ಟೇ, ಇಷ್ಟು ದಿನ ನಾವು ಹೋರಾಟ ಮಾಡುತ್ತಾ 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 ಮುಂದೋಗಿದ್ವಿ. ನಮಗೆಲ್ಲೋ ಒಂದ್ ಕಡೆ ಸರ್ಕಾರದ ಸ್ಥಾನದಲ್ಲಿ ನಿಂತು ಸಚಿವರಾಗಿ ನಿಂತಿದ್ದಾರೆ, ನಮ್ಮ ತಾಯಂದಿರು ನಿಂತಿದ್ದಾರೆ, ನಮ್ಮ ಅಕ್ಕಂದಿರು ನಿಂತಿದ್ದಾರೆ. ಈ ಸಂಘಟನೆಗೆ ಏನಾದ್ರೂ ಶಕ್ತಿ ಇದೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೋರಾಟ ಹೋರಾಟ, ಏ ಎಲ್ಲಿಯವರೆಗೆ ಹೋರಾಟ? ಏ ಯಾತಕ್ಕಾಗಿ ಹೋರಾಟ? ಏ ಯಾತಕ್ಕಾಗಿ ಹೋರಾಟ? ಏ ಹೋರಾಟ ಹೋರಾಟ, ಜಿಂದಾಬಾದ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್. ಏ ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಏ ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಏ ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಏ ಜಿಂದಾಬಾದ್ ಜಿಂದಾಬಾದ್, ಏ ಜಿಂದಾಬಾದ್ ಜಿಂದಾಬಾದ್. ಏ ಹೋರಾಟ ಹೋರಾಟ, ಏ ಹೋರಾಟ ಹೋರಾಟ, ಏ ಎಲ್ಲಿಯವರೆಗೆ ಹೋರಾಟ? ಏ ಸೋಲುವುದಿಲ್ಲ ಸೋಲುವುದಿಲ್ಲ, ಏ ಸೋಲುವುದಿಲ್ಲ ಸೋಲುವುದಿಲ್ಲ, ಏ ಸೋತೇ ಇಲ್ಲ ಸೋತೇ ಇಲ್ಲ, ಏ ಸೋತೇ ಇಲ್ಲ ಸೋತೇ ಇಲ್ಲ, ಏ ಸೋತೇ ಇಲ್ಲ ಸೋತೇ ಇಲ್ಲ.
ಸೋತೆ ಇಲ್ಲ, ಸೋತೆ ಇಲ್ಲ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಯಾತಕ್ಕಾಗಿ ಹೋರಾಟ? ಹೋರಾಟ, ಹೋರಾಟ. ಏ, ಎಲ್ಲಿಯವರೆಗೆ ಹೋರಾಟ? ಏ, ಯಾತಕ್ಕಾಗಿ ಹೋರಾಟ? ಏ, ಯಾತಕ್ಕಾಗಿ ಹೋರಾಟ? ಏ, ಸೋಲುವುದಿಲ್ಲ, ಸೋಲುವುದಿಲ್ಲ. ಬಂಧಿಸಿ, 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 ಏ, ಬಂಧಿಸಿ, ಬಂಧಿಸಿ. ಅಕ್ಬರ್ ಪಾಷಾ ಫೋರ್ ಟ್ವೆಂಟಿ ಹಾಕಿ ಅವನಿಗೆ ಬೇಡಿ. ಅಕ್ಬರ್ ಪಾಷಾ ಫೋರ್ ಟ್ವೆಂಟಿ. ಏ Akbar Pasha four twenty. Corporator Pasha four twenty. Corporator Pasha four twenty.
ಎಲ್ಲ ಅಧಿಕಾರಿಗಳು ಅದನ್ನು ಪರಿಗಣಿಸಿ ಅದು ತಪ್ಪು ಚಿಕ್ಕಿಗೆ ಹಾಕಿದ ನಂತರ ಇವಾಗ S F P construction private limited ಅಂತ ತನ್ನ ಮಗನ ಹೆಸರಿನಲ್ಲಿ ಕಂಪನಿ ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಇಷ್ಟೆಲ್ಲ ಹಿರಿಯರು ನಮ್ಮ ಸಂಘಟನೆಗೆ, ಈ ನಮ್ಮ ಹೋರಾಟಕ್ಕೆ ದೂರದ ರಾಯಚೂರಿನಿಂದ ಬಂದರೂ ಸಹ ನಮಗೆ.
ಭಾರಿ ಘೋರವಾದಂತ ವಿಚಿತ್ರವಾದ ಘಟನೆಗಳು ಈ ದೇಶದಲ್ಲಿ ನಡೀತಾ ಇದ್ದಾವೆ. ಏನ್ ಕಾರ್ಪೊರೇಟ್ ಕಂಪನಿಗಳು ಈ ದೇಶವನ್ನು ಕೊಳ್ಳೆ ಹೊಡಿಲಿಕ್ಕಾಗಿ ಇದೆಲ್ಲ ಮಾಡ್ತಕ್ಕಂಥ ಸಂಚು. ಅದರ ಇರ್ತಕ್ಕಂಥ ಪಾಶ, ಅವನ್ ಪಾಷಾನನು ಅವನ ಮನುಷ್ಯನೇ ಅಲ್ಲ, ರಾಕ್ಷಸ ಸ್ವರೂಪದ ಒಬ್ಬ ಕಾರ್ಮಿಕರ ರಕ್ತ ಇರ್ತಕ್ಕಂಥ ಜಿಗಣೆ ಇರ್ತಕ್ಕಂಥವನು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಂತ್ರ ಪೂರ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳಲ್ಲ, ನಲವತ್ತೇಳರಿಂದ ಆಚೆ ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ಮೂರರಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಕೊಲೇಷನ್ ಗೌರ್ಮೆಂಟ್ ಅಲ್ಲಿ ಲೇಬರ್ ಮಿನಿಸ್ಟರ್ ಆಗಿರ್ತಾರೆ. ಅವರು ಕಾರ್ಮಿಕ ಮಂತ್ರಿ ಆಗಿದ್ದಾಗ ಈ ದೇಶದ ಪರಿಸ್ಥಿತಿ, ಕಾರ್ಮಿಕರ ಪರಿಸ್ಥಿತಿ ಹೆಂಗಿತ್ತು ಅಂದ್ರೆ, ಕಾರ್ಮಿಕರು ಗುಲಾಮರಿಗಿಂತ ಗುಲಾಮರು, ಗುಲಾಮರಿಗಿಂತ ಗುಲಾಮರಾಗಿ ಬದುಕ್ತಾ ಇದ್ರು ಹಗಲು ರಾತ್ರಿ. ಅವ್ರಿಗೆ ವಾಸ್ಲಿಕ್ ಮನ ಇರ್ತಾ ಇರ್ಲಿಲ್ಲ, ಅವ್ರಿಗೆ ಸರಿಯಾದ ವೇತನ ಕೊಡ್ತಾ ಇರ್ಲಿಲ್ಲ, ಅವ್ರ ಕೈಯಲ್ಲಿ ಎಲ್ಲಾ ಕೆಲಸಗಳನ್ನ ಮಾಡಿಸ್ತಾ ಇದ್ರು. ಇದನ್ನ ಕಣ್ ಮನಗಂಡಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಕಾರ್ಮಿಕ ಕಾಯ್ದೆಯನ್ನ ಇಡೀ ರಾಷ್ಟ್ರದಲ್ಲಿ ಜಾರಿ ಮಾಡಿದ್ರು. ಆ ಬ್ರಿಟಿಷ್ನವರು ಅದನ್ನ ಒಪ್ಕೊಂಡ್ರೆ ಅವತ್ತು ಅವ್ರು ಮಾಡಿದಂತ ಕಾರ್ಮಿಕರ ಏನ್ ಕಾನೂನು, ಇವತ್ತೇನ್ ಕಾನೂನು ಇದಾವೆ, ಆ ಕಾನೂನುಗಳನ್ನ ಜಾರಿ ಮಾಡಿದ್ರು. ಆದ್ರೆ ಆಳುವ ಸರ್ಕಾರ ಇವತ್ತು ನಮ್ಮನ್ನ ಆಳ್ತಾ.